Hi, welcome back to our channel Harini Selvakumar Natural Life Kannada vlog. So ನಾನಿವಾಗ ಒಂದಷ್ಟು ಹಬ್ಬ ಹತ್ರ ಬರ್ತಾಯಿದೆ, ಕ್ರಿಸ್ಮಸ್ ಹತ್ರ ಬರ್ತಾಯಿದೆ. ಸೊ ಕ್ರಿಸ್ಮಸ್ಗೋಸ್ಕರ ಒಂದಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೆ. ಸೊ ನನಗೆ ಟೈಮ್ ಇಲ್ಲ, ಅದಕ್ಕೋಸ್ಕರ ಬೇಗ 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 ವೀಡಿಯೋ ಮಾಡಿ ತೋರಿಸ್ತೀನಿ. ಸೊ ಡೈಲಿ ಈವ್ನಿಂಗ್ ಆಫೀಸಿಂದ ಬಂದಮೇಲೆ ಮನೆ ಡೆಕೋರೇಷನ್ ಮಾಡ್ಕೋಬೇಕು. ಹಾಗಾಗಿ ಏನೆಲ್ಲ ತಂದಿದ್ದೀನಿ ಕ್ರಿಸ್ಮಸ್ಗೆ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಈ ವ್ಲಾಗ್ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ, ಎಸ್ಪೆಷಲಿ ಲೇಡೀಸಿಗೆ ತುಂಬ ಇಷ್ಟ ಆಗುತ್ತೆ. ಲೇಡೀಸ್ಗೆ ಅಂದರೆ ಯಾವಾಗಲೂ ಶಾಪಿಂಗ್ ಅದು ಇದು ಅಂದರೆ ಬಹಳ ಇಷ್ಟ ಆಗುತ್ತೆ. ನಾನು ಒಂದಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀನಿ ಕ್ರಿಸ್ಮಸ್. ಕೊಡು, ಓಕೆ ಕೊಡು ಆ ಥರ ಐಟಮ್ಸ್ಗಳೆಲ್ಲ. ಸೊ ಮೇಯ್ನಾಗಿ ಕ್ರಿಸ್ಮಸ್ಸಲ್ಲಿ ಒಂದು ಗ್ರ್ಯಾಂಡಾಗಿ ಕಾಣುವಂಥದ್ದು ಕ್ರಿಸ್ಮಸ್ ಟ್ರೀ. ಸೊ ಕ್ರಿಸ್ಮಸ್ ಟ್ರೀನ ಡೆಕೋರೇಷನ್ ಮಾಡಿದ್ರೆ ಕ್ರಿಸ್ಮಸ್ ಆದಂಗೆ ಕಾಣುತ್ತೆ. ಸೊ ಕ್ರಿಸ್ಮಸ್ ಟ್ರೀಗೆ ಹಾಕೋದಕ್ಕೆ ನಾನು ಈ ಥಿಂಗ್ಸ್ ಎಲ್ಲ ತೊಗೊಂಬಂದಿದ್ದೀನಿ. Bell, stars, varieties of bells, ಹಾಗೆ ಸ್ಯಾಂಟಾಕ್ಲಾಸ್, ಇದು ಜಪಸರ. ಸೊ ಇದು ಗಿಫ್ಟ್ ಬಾಕ್ಸ್ಗಳು, ಡ್ರಮ್ಸು, ಹಾಗೆ ಕ್ರಿಸ್ಮಸ್ ಅನ್ನೋ ಒಂದು ನೇಮು, ಅದು ಆಚೆ ಬಿಡಂಗೆ. ಸೊ ಇದು ಬೆಲ್, ಇದು ರೆಡ್ ಬೆಲ್ಲು, ಹಾಗೆ ಇದು ಕೂಡ ಇನ್ನೊಂಥರ ಬೆಲ್ಲು. ಸೊ ಕ್ರಿಸ್ಮಸ್ಸಲ್ಲಿ ಜಾಸ್ತಿ ಬೆಲ್ಸು ಮತ್ತು ಸ್ಟಾರ್, ಕ್ಯಾಂಡಲ್ ಸ್ಪೆಷಲ್ ಅಂತ ಅನ್ಕೊಂತೀನಿ. ಸೊ ಸ್ಯಾಂಟಾಕ್ಲಾಸ್. ಹಾಗೆ ಈ ವರ್ಷ ಮೇಯ್ನಾಗಿ ಇದು ಜಪಸರ. ಸೊ ಇದೊಂದು ತೊಗೊಂಬಂದೆ ಜಪ ಮಾಡೋದಕ್ಕೆ. ಸೊ ಮೋಸ್ಟ್ಲಿ ಇದು ಕೆಲವರು ಜನಕ್ಕೆ ಗೊತ್ತಿರುತ್ತೆ ಜಪ ಮಾಡೋದು ಹೇಗೆ ಅಂತ, ಇನ್ನು ಕೆಲವರಿಗೆ ಗೊತ್ತಿರಲ್ಲ, ಒಂದಿನ ವೀಡಿಯೋ ಮಾಡಿ. ಸೊ ಇದು ಎರಡು ಕ್ಯಾಂಡಲ್. ಸೊ ಇಲ್ಲಿ ಕ್ಯಾಂಡಲ್ ಹಚ್ಚಿ ಅದ್ರ ಮೇಲೆ ಈ ಕ್ಯಾಪ್, ಅದ್ರ ಮೇಲೆ ಈ ಕ್ಯಾಪ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದು ಒಂದೆರಡು ಶಾಪಿಂಗ್ ಮಾಡಿದ್ದೀನಿ ಕ್ರಿಸ್ಮಸ್ಗೋಸ್ಕರ. ಇದು ಬಂದು 500 ಅನಿಸುತ್ತೆ.
ಸೊ ಒಟ್ಟಿನಲ್ಲಿ ಕಾಸ್ಟ್ಲಿನೇ, ನಾನು ಮರ್ತೋಗ್ಬಿಟ್ಟೆ ಎಷ್ಟು ಅಂತ ಹೇಳಿ. ಸೊ ಇದು ಎರಡು ರೆಡ್ ಕ್ಯಾಂಡ್ಲನ್ನು ತೊಗೊಂಡಿದ್ದೀನಿ. ಇದೆರಡು ರೆಡ್ ಕ್ಯಾಂಡ್ಲ್. ಇದು ಡೋರ್ಗೆಲ್ಲ ಹಾಕಿದ್ರೆ ಸೊ ಬ್ಲೆಸ್ಸಿಂಗ್ಸ್ ಇರುತ್ತೆ. ಸೊ ಒಂದು ಫ್ಯಾಮಿಲಿ ಚೆನ್ನಾಗಿರಲಿ ಅಂತ ಹೇಳಿ ಡೋರ್ಗಳಿಗೆ ಮತ್ತು ಮನೆಗೆ ಬ್ಲೆಸ್ಸಿಂಗ್ಸ್ ಬರಲಿ ಅಂತ ಹೇಳಿ ಇದನ್ನ ಡೋರ್ ಸ್ಕ್ರೀನ್ ಇದನ್ನು ಹಾಕ್ತಾರೆ. ಸೊ ಇದೊಂದು ತೊಗೊಂಬಂದಿದೆ. ಹಾಗೆ ಇದೊಂದು ತೆಗೆದು ತೋರಿಸ್ತೀನಿ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಸೊ ಇದ್ರ ಮಧ್ಯ ಜೀಸಸ್ ಫೋಟೋಸು ಅಥವಾ ಒಂದು ಕ್ರಾಸು ಹಾಕಿ ಡೆಕೋರೇಷನ್ ಮಾಡೋದಕ್ಕೆ. So decoration purpose, Christmas decoration purpose things ಮಾತ್ರ ನಾನು ಶಾಪಿಂಗ್ ಮಾಡಿದ್ದೀನಿ.
ಇಲ್ಲಿ ಎತ್ತಿ ಮಲಗಿಸೋದು ಅದನ್ನು.
ಹೌದು.
ನಾನು ತಗೊಂಡಿಲ್ಲ ಅದು.
ಹಾಗೆ
ಹಾಗೆ ಈ ಸಾರಿ ಮನೆಗೆ ಹೊಸ ಇನ್ಫ್ಯಾಂಟ್ ಜೀಸಸ್ ಬಂದಿದ್ದಾರೆ. ಸೊ ಲಾಸ್ಟ್ ಇಯರ್ ಈ ಥರ ಅದೊಂದು ಇನ್ಫ್ಯಾಂಟ್ ಜೀಸಸ್ ಇತ್ತು. ಸೊ ಒಂದು 20 ಇಯರ್ಸಿಂದ ಅದನ್ನೇ ನಾನು ಪೂಜಿಸ್ಕೊಂಡು ಬಂದಿದ್ದೆ. ಬಟ್ ಬಿಫೋರ್ ಲಾಸ್ಟ್ ಇಯರ್ ಅದು ಸ್ವಲ್ಪ ಕ್ರ್ಯಾಕ್ ಆಗಿತ್ತು, ಸ್ವಲ್ಪ ಕೈ ಜಾರಿ ಅದು ಹೋಯಿತು. ಸೊ ಹಾಗಾಗಿ ಲಾಸ್ಟ್ ಇಯರೇ ತರಬೇಕಿತ್ತು, ಯಾವುದೋ ಮನೇಲಿ ಇನ್ನೊಂದಿತ್ತು ಸಣ್ಣದು ಇನ್ಫ್ಯಾಂಟ್ ಜೀಸಸ್. ಸೊ ಅದನ್ನು ಇಟ್ಟು ಹಬ್ಬ ಮಾಡಿದ್ದಾಯಿತು. ಬಟ್ ಈ ವರ್ಷ ದೇವ್ರ ಬ್ಲೆಸ್ಸಿಂಗ್ ಅಪಾರವಾಗಿದೆ. ಹಾಗಾಗಿ ಈ ಥರ ಮುದ್ದು ಮುದ್ದಾಗಿರೋ ಇನ್ಫ್ಯಾಂಟ್ ಜೀಸಸ್ ಮನೆಗೆ ಬಂದಿದ್ದಾರೆ. So I am very happy and so lucky. So ಇದನ್ನು ನಾನು ಇಟ್ಟು ಯಾವ ಥರ ಒಂದು ಪೂಜೆನ ಸಲ್ಲಿಸ್ತೀನಿ ಅಂತ ನಾನು ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಸೊ ಈ ಸಾರಿ ಮನೆಗೆ ಬಂದಿರೋ ಇನ್ಫ್ಯಾಂಟ್ ಜೀಸಸ್ ತುಂಬ ಸುಂದರವಾಗಿದೆ, ತುಂಬ ಅಟ್ರಾಕ್ಟಿವ್ ಆಗಿದೆ, ಹಾಗೆ ತುಂಬ ಬ್ಲೆಸ್ಸಿಂಗ್ ಆಗಿದೆ ಅಂತ ನಾನು ಅಂದ್ಕೊತೀನಿ. ಅದೊಂಥರ ಇನ್ಫ್ಯಾಂಟ್ ಜೀಸಸ್ಸು ಮತ್ತು ಅದೊಂದು ತೊಟ್ಲು ಥರ ಅದು ಸಪ್ರೇಟ್ ಆಗುತ್ತೆ. ಸೊ ಅದ್ರ ಮೇಲೆ ಅದನ್ನು ಮಲಗಿಸುವಂಥದ್ದು. ಸೊ ಚೆನ್ನಾಗಿದೆ ತುಂಬಾ. ನನಗೆ ತುಂಬ ಖುಷಿ ಆಯಿತು ಈ ಇನ್ಫ್ಯಾಂಟ್ ಜೀಸಸ್. ಸೊ ಹೊಸ ರೀತಿದು.
ಸೊ ಒನ್ ಟೈಮ್ ಒಂದು ಒಳ್ಳೆ ಕ್ರಿಪ್ಸನ್ನು ತಂದರೆ ಅದೊಂದು 10 ಇಯರ್ಸ್ ಬರುತ್ತೆ. ಸೊ ಅದನ್ನೇ ನಾವು ಯೂಸ್ ಮಾಡ್ಬೋದು, ಹಬ್ಬಗಳಿಗೆ ಇಡ್ಬೋದು, ಪೂಜೆ ಸಲ್ಲಿಸ್ಬೋದು, ಮತ್ತು ಅದನ್ನು ನಾವು ಪ್ಯಾಕ್ ಮಾಡಿ ಎತ್ತಿಡ್ಬೋದು. ಸೊ ಈ ಥರ ಆದಾಗ ಅದನ್ನು ತುಂಬ ಸೇಫಾಗಿ ನೋಡಿಕೊಂಡ್ರೆ 10 ಇಯರ್ಸ್ ಅಂತೂ ಅದು ನಮಗೆ ಬಾಳಿಕೆ ಬರುತ್ತೆ. ಸೊ ಆ ಥರ ಎಲ್ಲ ಇನ್ನು ಜೋಯಿಸ್ರು ಇರ್ಬೋದು, ಅದರಲ್ಲಿ ಏಂಜಲ್ಸ್ ಇರ್ಬೋದು, ಮತ್ತು ಮದರ್ ಮೇರಿ ಇರ್ಬೋದು, ಜೋಸೆಫ್ ಇರ್ಬೋದು, ಮತ್ತು 3 ಮೆಂಬರ್ಸ್ ಜೋಯಿಸರ್ ಇರ್ಬೋದು. ಈ ಥರ ಎಲ್ಲ ಸೇರಿದ್ರೆ ಅದೊಂದು ಕ್ರಿಪ್ಸ್.
ಸೊ ಇದೆಲ್ಲ ಸ್ಯಾರಿ ತಿಳ್ಕೊಬೇಡಿ. ಸೊ ಇದು ನಾನು ದೇವರ ಹತ್ರ ಡೆಕೋರೇಷನ್ ಮಾಡೋದಕ್ಕೆ ತೊಗೊಂಡು ಬಂದಿದ್ದೀನಿ ನೋಡಿ. ಇಲ್ಲಿ ಸುಮ್ಮನೆ ಒಂದು ಇದು ಕೊಟ್ಟಿದ್ದಾರೆ, ಒಂದು ಚಿತ್ರ. ಸೊ ಈ ಥರ ಡೆಕೋರೇಷನ್ ಅಂದರೆ ಹಿಂಗೆ ಮಾಡಬೇಕಂತ ಏನಿಲ್ಲ, ನಾವು ನಮ್ಗೆ ಹೇಗೆ ಬೇಕೋ ಹಾಗೆ ಡೆಕೋರೇಷನ್ ಮಾಡಿಕೊಂಡು ಅದ್ರ ಮೇಲೆಲ್ಲ ಲೈಟ್ಸ್ ಎಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ಆ ಒಂದು ಉದ್ದೇಶದಿಂದ ನಾನು ಈ ಒಂದು ಸ್ಕ್ರೀನ್, ಡೆಕೋರೇಷನ್ ಸ್ಕ್ರೀನ್ ಎಲ್ಲ ಇದೇ ಥರ ಇದೆ, ಬಟ್ ಈ ಥರ ಕ್ಲಾತ್ ಇದು ಟ್ರಾನ್ಸ್ಪರೆಂಟ್ ಕ್ಲಾತು. ಸೊ ಡೆಕೋರೇಷನ್ಗೆ ಅಂತ ಹೇಳಿ ಕ್ಲಾತ್ ಇದು ಸಿಗತ್ತೆ. ಇದು ಈ ಥರ ನಾನು ಒಂದು 5 ಕಲರ್ಸ್ ತೊಗೊಂಬಂದಿದ್ದೀನಿ ಸೆಲೆಕ್ಟ್ ಮಾಡಿಕೊಂಡು. ಸೊ ಡೆಕೋರೇಷನ್ ನಾನು ಮಾಡಿದಾಗ ನಿಮಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಾಗುತ್ತೆ. ಈ ಥರದೊಂದು ಅಲ್ಲಿ ಇದಿದೆ 5 ಕಲರ್ಸು, ನಾನು 5 ಕಲರ್ಸು ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಬಟ್ ಕಲರ್ಸ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಲರ್ಸ್ನ ಸೆಲೆಕ್ಟ್ ಮಾಡ್ಕೋತಿದ್ದೆ. ಹಾಗೆ ಇದು ವಾಲ್ ಪೇಪರ್, ನಮಗೆ ಯಾವ ಸೈಡ್ಗೆ ನಾವೇನು ಡೆಕೋರೇಷನ್ ಮಾಡ್ತೀವೋ ಆ ಸೈಡ್ಗೆ. ಸೊ ವಾಲೆಲ್ಲ ಅಂದರೆ ಇಲ್ಲಿ ಗ್ರೀನ್ ಪೇಂಟ್ ಅಷ್ಟೊಂದು ಚೆನ್ನಾಗಿಲ್ಲಲ್ಲ, ಸೊ ಹಾಗಾಗಿ ವಾಲ್ ಪೇಪರನ್ನು ತೊಗೊಂಬಂದಿದ್ದೀನಿ. ಸೊ ಇದು 2 ಕಲರ್ ವಾಲ್ ಪೇಪರ್ಸನ್ನು ತೊಗೊಂಬಂದಿದ್ದೀನಿ. ನೋಡೋಣ ಡೆಕೋರೇಷನ್ ಮಾಡಿದಾಗ ಆಗ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ಇದು 2 ವಾಲ್ ಪೇಪರ್ಸ್.
ಹಿಂಗೆ ಓಪನ್ ಮಾಡಿ ಅದನ್ನ ಹಿಂಗೆ ಮಾಡ್ಬೇಕು.
ಸೊ ದೇವ್ರದ್ದು ಬ್ಲೆಸ್ಸಿಂಗ್ಸೋ ಏನೋ ಗೊತ್ತಿಲ್ಲ ನನಗೆ ಈ ವರ್ಷ. ಸೊ ತುಂಬ ದೊಡ್ಡ ಸೀರಿಯಲ್ ಸೆಟ್ ಕೊಟ್ಟಿದ್ದಾರೆ. ಸೊ ನಂಗೆ ತುಂಬ ಖುಷಿ ಆಯಿತು. ನನಗೆ ಈ ಥರ ತುಂಬ ವರ್ಷದಿಂದ ಆಸೆ ಇತ್ತು, ಸಣ್ಣ ಸಣ್ಣ ತೊಗೊಂಬರ್ತಿದ್ದೆ, 150 ರುಪೀಸು, 300 ರುಪೀಸು ಅಷ್ಟರಲ್ಲೇ, ಅಥವಾ 150ದು 2 ತೊಗೊಂಬಂದು ಡೆಕೋರೇಷನ್ ಮಾಡ್ತಿದ್ದೆ. ಬಟ್ ಈ ವರ್ಷ ನೋಡಿ ಎಷ್ಟು ಜಾಸ್ತಿ ಇರುವಂಥದ್ದನ್ನ ದೇವರು ಬ್ಲೆಸ್ಸಿಂಗ್ಸ್ ಮಾಡಿದ್ದಾರೆ. ನಾನು ಅನ್ಕೊತೀನಿ ಪ್ರತಿಯೊಂದು ವಸ್ತುಗಾದರೂ ಆಗ್ಬೋದು, ಜೀವನದಲ್ಲಿ ನಾವು ಸಂತೋಷ ನಾವು ಯಾವುದ್ರಲ್ಲಿ ಪಡ್ತೀವೋ, ಅಂದರೆ ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಟು ಆಗ ದೇವರು ಅದನ್ನು ಒದಗಿಸ್ತಾರೆ ಅಂತ. ಸೊ ನನಗೆ ಜೀಸಸನ್ನು ತುಂಬ ಡೆಕೋರೇಷನ್ ಮಾಡಿ ಹಬ್ಬ ಮಾಡೋದ್ರಲ್ಲಿ ಬಹಳ ಖುಷಿ ಮತ್ತು ತುಂಬ ಸಂತೋಷ ಪಡ್ತೀನಿ. ಸೊ ಅದಕ್ಕೋಸ್ಕರ ದೇವರದೆಲ್ಲ ಒದಗಿಸ್ಕೊಡ್ತಾರೆ ಅಷ್ಟೇ ನಾನು ಅನ್ಕೊಳ್ಳೋದು. ಸೊ ನೋಡೋಣ ಡೆಕೋರೇಷನ್ ಎಲ್ಲ ಹೇಗೆ ಮಾಡ್ತೀನಿ ಅನ್ನೋ ವಿಡಿಯೋನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಜಸ್ಟ್ ಈಗ ನಾನು ಏನೇನು ಥಿಂಗ್ಸ್ ತೊಗೊಂಬಂದಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದು ಏನಪ್ಪ ಅಂತಂದರೆ, ಈ ಬಲೂನ್ ಕೆಳಗಡೆ ಟ್ಯಾಗ್, ಬಲೂನ್ ಹಾಕಿದ್ಮೇಲೆ ಅದ್ರ ಕೆಳಗಡೆ ಟ್ಯಾಗ್ ಥರ ಮಾಡುವಂಥದ್ದು. ಸೊ ನಾನು 1 2 3 ಒಂದು ಪ್ಯಾಕೆಟ್ ಫುಲ್ಲು ತೊಗೊಂಡಿದ್ದೀನಿ. ನೋಡೋಣ ಯಾವ ಥರ ಬಲೂನ್ ಡೆಕೋರೇಷನ್ ಮಾಡ್ತೀನಿ ಅಂತ. ಮಾಡಿದ್ರೆ ಮಾಡ್ತೀನಿ, ಇಲ್ಲ ಬರ್ತಡೇಗೆ ಮಾಡ್ತೀನಿ. ತುಂಬ ಓವರ್ ಆದರೂ ಡೆಕೋರೇಷನ್ ಚೆನ್ನಾಗಿರಲ್ಲ, ಚಿಕ್ಕ ಮನೆ ಅಲ್ವಾ. ಸೊ ಹಾಗಾಗಿ ನೋಡೋಣ ಯಾವ ಥರ ಮಾಡಬೇಕು ಅಂತ. ಸೊ ಸಿಲ್ವರ್ ಸ್ಟಾರ್ಸ್ ಮತ್ತು ಇದು ಡೀರ್ ಜೊತೆ ಇರುವ ಜಿಂಕೆ ಬೆಲ್ ನೋಡಿ, ಸೌಂಡ್ ಆಗುತ್ತೆ ಬೆಲ್ದು,
ಹಂಗೆ ಬೊಗ್ಲುತ್ತವನ ಸೌಂಡು.
ಬೆಲ್ ಸೌಂಡ್ ಚಂದ ಅಲ್ಲ. ಸೊ ಇದೆಲ್ಲ ಹಾಗೆ ಗೋಲ್ಡ್ ಸ್ಟಾರ್, ಸಿಲ್ವರ್ ಸ್ಟಾರ್ಸ್, ಇದಿಷ್ಟು ಒಂದು 2 ಪ್ಯಾಕೆಟ್ಸ್ ತೊಗೊಂಬಂದಿದ್ದೀನಿ. ನಾನು ಆಗಲೇ ಒಂದು ತೋರಿಸ್ದೆ.
ಆ ದಾರ ಎತ್ತಿಕೊ, ದಾರ ಬೇಕು.
ಸೊ ಇದು ಕ್ರಿಸ್ಮಸ್ ಟ್ರೀ ಹತ್ರ ಹಾಕಿ ಡೆಕೋರೇಷನ್ ಮಾಡ್ಬೋದು, ಅಥವಾ ಬೇರೆ ಸೈಡು ಹಾಕ್ಬೋದು. ಸೊ ಇದು ಈ ಥರ ಸರ್ಕಲ್ ಆಗಿ ಇದೊಂದು ಡೆಕೋರೇಷನ್ ಥಿಂಗ್ಸ್ ಆಗಿದೆ. ತುಂಬ ಚೆನ್ನಾಗಿದೆ ಒಂಥರ. ಸೊ ಸ್ಮೂತಿ ಸ್ಮೂತಿಯಾಗಿದೆ. ಸೊ ಇದು ಮಾಮೂಲಿ ಟ್ಯಾಗ್ ಲೈನ್, ಹ್ಯಾಪಿ ಕ್ರಿಸ್ಮಸ್ ಅಂತ ಹೇಳಿ ಟ್ಯಾಗ್. ಸೊ ಹಾಕ್ದಾಗ ಚೆನ್ನಾಗಿ ಕಾಣುತ್ತೆ. ನಾನೀಗ ನಮ್ಮ ಟೈಸನ್ ಇರೋದ್ರಿಂದ ಕಚ್ಚಾಕ್ಬಿಡ್ತಾನೆ, ನಿಮಗಿಷ್ಟೇ ತೋರ್ಸೋಕ್ಕಾಗೋದು.
ದಾರ ಕಾಯ್ಕ ಬೇರೆ ಬರ್ತಾನೆ.
ಇದೆಲ್ಲ ಕೊನೆಗೆ ಇಟ್ಬಿಟ್ಟು ಒಂದು ಫೋಟೋ ತಗೋಬೇಕು. ಮತ್ತು ಇದು ಅಷ್ಟೇ, ಬೆಲ್ ಒಳಗಡೆ ಏನಿದೆ ಅಂತ ತೋರಿಸೇ ಬಿಡ್ತೀನಿ ತೆಗೆದು. ಇದೆಲ್ಲ ಕ್ರಿಸ್ಮಸ್ ಟ್ರೀಗೆ ಡೆಕೋರೇಷನ್ ಮಾಡೋ ಥಿಂಗ್ಸ್ಗಳು, ಗಿಫ್ಟು, ಡೀರು, ಏಂಜಲ್ಸ್, ಚಾಕ್ಲೇಟ್ಸ್,
ಏನಿರುತ್ತೆ ಒಳಗಡೆ?
Drum, Santa Claus,
ಒಳಗಡೆ ಏನಿರುತ್ತೆ ಇದ್ರಲ್ಲಿ?
ಏನಾನಿರುತ್ತೆ ಇದು ಏಂಜಲ್ಸ್,
ಏಯ್
ಇದು ಮೆರಿ ಕ್ರಿಸ್ಮಸ್ ಅನ್ನೋ ಒಂದು name board, bells, star with bells,
ಹುಷಾರು, ಎತ್ಕೊಬಿಡ್ತಾನೆ ಮಮ್ಮಿ.
ball, light ball ಇದು. ಇದೇನು ಇದು ಸ್ಯಾಂಟಾಕ್ಲಾಸ್ ಸ್ಟಿಕ್ಸ್. ಈ ಗಿಫ್ಟ್ಗಳ ಒಳಗಡೆ ಏನಿದೆ ಅಂತ ತೆಗಿಯೋಕ್ಕಾಗಲ್ಲ, ಇದನ್ನು ಜಸ್ಟ್ ಹೀಗೆ ಟ್ಯಾಗ್ ಮಾಡಬೇಕಷ್ಟೆ. ಸೊ ಹಾಗೆ ಕ್ರಿಸ್ಮಸ್ ಟ್ರೀಗೆ ಹಾಕೋದಕ್ಕೆ ಇದು ಒಂದು. ಸೊ ಇದೆಲ್ಲ ಹಾಕಾದ್ಮೇಲೆ 1-2 ಇಯರ್ಸ್ ಯೂಸ್ ಮಾಡ್ಬೋದು. ಒನ್ ಟೈಮ್ ತಂದರೆ ಒಂದು 2-3 ಇಯರ್ಸ್ ಮಾಡ್ಕೋಬೋದು. ಆಮೇಲೆಲ್ಲ ಹಳೇದಾಗೋಗುತ್ತೆ. ಮತ್ತು ಹೊಸ ಕಲೆಕ್ಷನ್ ಮಾಡಿ ಡೆಕೋರೇಷನ್ ಮಾಡಬೇಕಾಗುತ್ತೆ.
ಎತ್ಕೊಳಕ್ ನೋಡ್ತಾವಣ, ಹುಷಾರು.
ತಿಂಡಿ ಅಲ್ಲ ಇದು ಟೈಸನ್.
ಗುರು ಸಕ್ಕತ್ ಬೀಳ್ಸೋನ್ ಮಮ್ಮಿ, ಕಟ್ಕೊಂಡು.
ಕೊಡೆ ಒಂದು ಏಟು ಕೊಡು ಬೇರೆ. ಸೊ ಇದು ಇನ್ನು ವಾಲ್ಗೆಲ್ಲ ಡೆಕೋರೇಷನ್ ಮಾಡೋದಕ್ಕೆ
ನಡಿ ನಡಿ ಆ ಕಡೆ.
ಹಾಂ, ಕಳಿಸಿ ಆಚಾರ ಬರ್ತಾರಂತೆ. ಎಲ್ಲೋ ಟ್ರೀ ಮತ್ತು ಡೆಕೋರೇಷನ್ ಐಟಮ್ಸ್. ಸೊ ಇದೆಲ್ಲ ತುಂಬ ಉದ್ದ ಉದ್ದ ಲಾಂಗ್ ಇರುತ್ತೆ. ಸೊ ಡೆಕೋರೇಷನ್ ಪರ್ಪಸ್ಗೆ ತಗೊಂಡಿರುವಂಥದ್ದು. ಇದು ಒಂದು ಕಲರ್, ಇದು ಒಂದು ಗ್ರೀನ್ ಕಲರ್, ಹಾಗೆ ಇದು ಒಂದು ರೆಡ್ ಕಲರ್. ಸೊ ಡೆಕೋರೇಷನ್ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಹೇಗೆಲ್ಲ ಡೆಕೋರೇಷನ್ ಮಾಡ್ತೀನಿ ಅಂತ. ಸೊ ಮನೇಲಿ ಹಳೇದು ಕ್ರಿಸ್ಮಸ್ ಟ್ರೀ ಇದೆ, ಕ್ರಿಸ್ಮಸ್ ಟ್ರೀ ಏನಿಲ್ಲ ನಮಗೆ ತಗೊಳ್ಳೋಕ್ಕೆ. ಸೊ ಈ ಥರ ಐದು ಥರ ತೊಗೊಂಡು ಬಂದಿದ್ದೀನಿ. ಸೊ ನೋಡೋಣ ಡೆಕೋರೇಷನ್ ಹೇಗಾಗುತ್ತೆ ಅಂತ. ಸೊ ಬ್ಯೂಟಿಫುಲ್, ನೋಡ್ತಾ ಇದ್ದರೆ ಖುಷಿ ಆಗುತ್ತೆ. ಇನ್ನು ಮನೆಗೆ ಡೆಕೋರೇಷನ್ ಮಾಡಿದಾಗಂತೂ ತುಂಬ ಇಷ್ಟ ಆಗುತ್ತೆ. ಓಕೆ, ಇಷ್ಟೆಲ್ಲ ಐಟಮ್ಸನ್ನು ತೊಗೊಂಡು ಬಂದಿದ್ದೀನಿ.
ಏ
ಟೈಮ್ ಇಲ್ಲ, ಆಫೀಸ್ಗೆ ಹೋಗೋದು, ಮನೆಗೆ ಬರೋದು, ಮತ್ತು ಇರೋ ಟೈಮಲ್ಲಿ ಕೆಲಸ ಮಾಡೋದು, ಅದೇ ಥರ ಆಗ್ತಾಯಿದೆ. ಸೊ ನನಗಂತೂ ಒಂದು ಚೂರು ಟೈಮ್ ಇಲ್ಲ, ಮತ್ತು ಆಫೀಸ್ ವರ್ಕ್ ಕೂಡ ಜಾಸ್ತಿ ಆಗಿದೆ.
ಆ ಕಡೆ ಬೀಳ್ಸೇ ಬಿಟ್ಟಿದ್ಯೊಂದು.
ಹಾಗಾಗಿ ನನಗೆ ಟೈಮ್ ಇಲ್ಲದೆ ಇರೋ ಕಾರಣ ಆಫೀಸಿಂದ ಬರ್ತೀನಿ, ಒಂದು ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತೇ ಇದನ್ನೆಲ್ಲ ಓಪನ್ ಮಾಡಿದ್ದು. ಸೊ ನೆನ್ನೆ ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದೆ. ಸೊ ಈಗ ಡೆಕೋರೇಷನ್ ಐಟಮ್ಸ್ನ ತಂದಿದ್ದೀನಿ. ಸೊ ಇನ್ನು ನೆಕ್ಸ್ಟು ನಾನು ಇದನ್ನು ಡೆಕೋರೇಷನ್ ಮಾಡಬೇಕು. ಸೊ ನನಗಂತೂ ಕ್ರಿಸ್ಮಸ್ ಹಬ್ಬಕ್ಕೆ ಡೆಕೋರೇಷನ್ ಮಾಡೋದಂದರೆ ತುಂಬ ತುಂಬ ಇಷ್ಟ. ಸೊ ನಾನು ತುಂಬ ಎಂಜಾಯ್ ಮಾಡ್ತೀನಿ ಡೆಕೋರೇಷನ್ ಮಾಡೋದ್ರಲ್ಲಿ. ಸೊ ನೋಡೋಣ ಹೇಗೋಗುತ್ತೆ ಕ್ರಿಸ್ಮಸ್ ಅಂತ ಹೇಳಿ. ಜಸ್ಟ್ ಇಷ್ಟು ಶಾಪಿಂಗ್ ತಂದಿದ್ದೀನಿ. ಇನ್ನು ನಾಳೆಯಿಂದ ಡೆಕೋರೇಷನ್ಸ್ದು ವ್ಲಾಗ್ನ ನಾನು ಶೇರ್ ಮಾಡ್ತೀನಿ. ಸೊ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಅಂತ ಹೇಳಿ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಹೊಸ ಹೊಸ ವಿಡಿಯೋಂದಿಗೆ ಸಿಗ್ತಾರೋಣ. ಅಲ್ಲಿವರೆಗೂ ನಮಸ್ಕಾರ.